ಮತ್ತು ಈ ಕೋಳಿ ಮರಿ ನೋಡಿ ಇದು. ಬೆಂತ ಬ್ಯಾಗ್. ಫ್ರೆಂಡ್ಸ್, ನಾನು ಅಯೋಧ್ಯ ರಾಮ ಮಂದಿರದ ವುಡನ್ 3D ಮಾಡೆಲ್ನ ಆರ್ಡರ್ ಮಾಡಿದ್ನ, ಬಂದಿದೆ. ಓಕೆ ಫ್ರೆಂಡ್ಸ್, ಇವಾಗ ನಂದು ಕೆಲಸ ಎಂಥದ್ದು ಅಂತಂದರೆ, ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರಾ ಅನ್ಕೊತೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. Let's go. Okay friends, ನಿನ್ನೆ ಬಿಟ್ಟಿರುವಂಥ ಕೋಳಿ ಮರಿಗಳನ್ನೆಲ್ಲ ಗೂಡಲ್ಲಿಟ್ಟಿದ್ವ ರಾತ್ರಿ. ಈಗ ಅವಕ್ಕೆ ತಿಂಡಿ ಕೊಡುವ ಅಂತೇಳಿ ಹೊರಗಡೆ ಬಿಡೋದಕ್ಕೆ ಬಂದಿದೆ ಈಗ. ನೋಡಿ, ಭತ್ತ ಮತ್ತು ನೀರನ್ನು ಕೊಟ್ಟಿದೆ ಇವರಿಗೀಗ. ಮತ್ತು ಒಂದು ಕೋಳಿ ಮರಿ ಗೈಸ್ ನಿನ್ನೆ ತೆಗೆದಿರೋದು, ಒಂದು ನೋಡಿ ಕೂರ್ತಾ ಇದೆ ಇಲ್ಲಿ ಕೂತಲ್ಲಿ ಈ ಮರಿ. ನೋಡಿ, ಇದಕ್ಕೇನೋ ಆಗಿದೆ. 4 ಕಪ್ಪು ಮರಿ ಇದೆ, ಮತ್ತು 3 ಬಿಳಿ ಮರಿ ಇತ್ತ, ಅದರಲ್ಲಿ ಒಂದು ಮರಿ ಕೂರ್ತಾ ಇದೆ. ಮತ್ತು ಈ ಕೋಳಿ ಮರಿ ನೋಡಿ, ಇದರಲ್ಲಿ ಪಾತ್ರೆಯಲ್ಲಿ ಇಳ್ಕೊಬಿಟ್ಟಿದೆ. ಪಿಟಿ ಪಿಟಿ ಕೋಳಿ ಮರಿ ಗೈಸ್ ನಮ್ಮನೆದು. ಅಮ್ಮನ ಬಣ್ಣನೇ ಜಾಸ್ತಿ. ಇವತ್ತು ಫಸ್ಟ್ ನಮ್ಮನೆ ದರ್ಕಿನ ಕಲಿಯನ್ನು ತಂದಿದ್ದೆ ನೋಡಿ ದಾದ.
ಫ್ರೆಂಡ್ಸ್, ಇವತ್ತೊಂದು ದಿನನೇ ನಮ್ಮ ಮನೆಯಲ್ಲಿ ಈ ಹೂವು ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಅದು ಈ ವಾರ ಪೂರ್ತಿ ಇರುತ್ತೆ. ಹಾಗೆ ಅದರಲ್ಲೂ ಇವತ್ತಿನ ದಿನ ಅಂತೂ ಪ್ರೇಮಿಗಳ ದಿನ ಕರೆಕ್ಟಾಗಿ ಬಂದಿದೆ ನೋಡಿ ಟೈಮ್ಗೆ. ಹಾಗಾಗಿ ನಾನು ಈ ಹೂವನ್ನು ಎಲ್ಲ ಪ್ರೇಮಿಗಳಿಗೂ ಡೆಡಿಕೇಟ್ ಮಾಡ್ತಾ ಇದ್ದೀನಿ, ಆಯಿತಾ. Happy Valentine's Day.
ಇವತ್ತಿನ ದಿನ ಎಲ್ಲ ಪ್ರೇಮಿಗಳಿಗೂ ವಿಶೇಷವಾದ ದಿನನೇ ಅಂತ ಹೇಳ್ಬೋದು. ತಮ್ಮ ತಮ್ಮ ಪ್ರೇಮಿಗಳಿಗೆ ವಿಶೇಷವಾದ ಉಡುಗೊರೆಗಳನ್ನು ಕೊಡೋದಾಗಿರ್ಬೋದು, ತಿಂಡಿಗಳನ್ನ ಕೊಡೋದಾಗಿರ್ಬೋದು, ಹಾಗೆ ಹೊರಗಡೆ ಕರ್ಕೊಂಡು ಹೋಗೋದು, ಅಷ್ಟು ಖುಷಿಯಿಂದ ಇರುವಂಥ ದಿನ. ಹಾಗೆ ನಮ್ಮನೇಲಿ ಈ ದಿನಕ್ಕೆ ಬಂದಿರುವಂಥ ಹೂವನ್ನು ನಾನು ನಿಮಗೆ ಪ್ರೆಸೆಂಟ್ ಮಾಡಿಲ್ಲ ಅಂತಂದರೆ ನನಗೆ ಯಾಕೋ ಮನಸ್ಸು ಒಪ್ತಾ ಇಲ್ಲ ಗೈಸ್. ಹಾಗಾಗಿ ನನ್ನ ಚಾನಲ್ ನೋಡ್ತಾ ಇರುವಂಥ ಪ್ರೇಮಿಗಳಿಗೆ ಹಾಗೆ ಎಲ್ಲ ಪ್ರೇಮಿಗಳಿಗೂ ಈ ಹೂವನ್ನು ನಾನು ಇವತ್ತಿನ ದಿನ ಉಡುಗೊರೆಯಾಗಿ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ, ಆಯಿತಾ? ನಿಮಗೆ ಇಷ್ಟವಾಗ್ತಿದ್ರೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಇವತ್ತಿನ ದಿನ ನಾವು ಮಾಡಿದ್ವಿ ರಾಗಿ ರೊಟ್ಟಿ. ಸ್ವಲ್ಪ ತೆಂಗಿನಕಾಯಿ ಹಾಗೆ ಉಪ್ಪು, ಸಕ್ಕರೆಯನ್ನು ಹಾಕ್ಕೊಂಡು ಅದಾದಮೇಲೆ ರಾಗಿ ಹಿಟ್ಟನ್ನು ಹಾಕಿ ಸ್ವಲ್ಪ ಮತ್ತು ಅಕ್ಕಿ ಹಿಟ್ಟನ್ನು ಹಾಕಬೇಕು. ಜಾಸ್ತಿ ಅಕ್ಕಿ ಹಿಟ್ಟಲ್ಲ, ಹಿಟ್ಟಿನ ಕಾಲು ಭಾಗದಷ್ಟು ನಾವು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಕಲಸುವಂಥದ್ದು. ಹಾಗೆ ಕಲಸಿ ರೊಟ್ಟಿಯನ್ನು ತಟ್ಟಿದ್ರಲ್ಲ ಗೈಸ್, ತುಂಬಾ ರುಚಿಯಾಗಿರುತ್ತೆ. ಇದು ಅಕ್ಕಿ ರೊಟ್ಟಿಗಿಂತನೂ ಭಾರಿ ರುಚಿ ಮತ್ತು ದೇಹಕ್ಕೂ ಕೂಡ ತುಂಬ ಗಟ್ಟಿ. ಹಾಗೆ ಕೆಲಸ ಮಾಡೋದಕ್ಕೂ ನಮಗೆ ತಾಕತ್ತು ಸಿಗ್ತದೆ. ಹಾಗಾಗಿ ಇವತ್ತಿನ ದಿನ ಈ ರೊಟ್ಟಿಯನ್ನು ಮಾಡ್ಕೊಂಡು ತಿಂದ್ವಿ, ತುಂಬಾ ರುಚಿಯಾಗಿತ್ತು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಈ ಥರದ ರೊಟ್ಟಿಯನ್ನು.
ಅಮ್ಮ, ರಾಗಿ ಮುದ್ದೆ ಮಾಡುವನ ಒಂದಿನ? ಹ್ಞೂ. ಹಾಂ.
ಸೆಕೆ ಮನೆಲ್ಲ ಬೇಯಿಸ್ಬೇಕೆ.
ಹಾಂ, ನಿಮ್ಗೆ ಬರೋದಿಲ್ಲ ಮಾಡೋಕೆ?
ಬರುದಿಲ್ಲ.
ಬರೋದಿಲ್ವಾ? ನಾ ಮಾಡ್ಲಾ?
ನಮಗೆಲ್ಲ ಇಷ್ಟ ಆಗುದಿಲ್ಲ.
ಇದು ಪಟ್ಟು ಕಟ್ಕೊಂಡು ಆಯ್ತದಲ್ಲ, ಆರಾಮ್ ಮಾಡ್ಲಕ್ಕು. ಅಕ್ಕಿ ರೊಟ್ಟಿ ನಮ್ಮನೆ ಕೆಲಸ ಎಲ್ಲ ಇಲ್ಲ ಹೆಚ್ಚು ಇದಕ್ಕೆ. ಇದಕ್ಕೆ ಈರುಳ್ಳಿ ಎಲ್ಲ ಹಾಕಿ ಮಾಡ್ಬೇಕಮ್ಮ, ಚಲೋ ಆಗೋದಿಲ್ವಾ?
ಈರುಳ್ಳಿಯ ಕಂಪತ್ತು.
ಎಂತ ಆಯ್ತದೆ?
ರಾಗಿ ಹಿಟ್ಟಿನ ಕಂಪಿರುದಿಲ್ಲ.
ಈರುಳ್ಳಿ. ಹೀಗೂ ಉಂಟೆ.
ರಾಗಿ ಹಿಟ್ಟಿಂದ ಕಂಪು ಬರ್ಬೇಕು.
ಬೆಂತ ಬ್ಯಾಗ್ ಬೈತದೆ ಮಗಲ್ಲಮ್ಮ. ಚಟ್ನಿ ಮಾಡ್ಕೊಂಬೋಗಿದ್ಕೆಲ್ಲ ಚಲೋ ಆಯ್ತದ. ತುಪ್ಪ ಮತ್ತು ಚಟ್ನಿ ಹಾಕ ತಿನ್ಬೇಕು.
Wow, super.
Friends, ನಾನು ಅಯೋಧ್ಯ ರಾಮ ಮಂದಿರದ ವುಡನ್ 3D ಮಾಡೆಲ್ನ ಆರ್ಡರ್ ಮಾಡಿದ್ನ ಬಂದಿದೆ. ಆದರೆ ನಾನು ಓಪನ್ ಮಾಡೋಕ್ಕಿಂತ ಮೊದಲೇ ನಮ್ಮ ಮನೆಯವರೆಲ್ಲರೂ ಓಪನ್ ಮಾಡಿ ಅರ್ಧ ರಿಪೇರಿಯನ್ನು ಮಾಡಿಟ್ಟಿದ್ದಾರೆ ಆಯಿತಾ. ಇದೆಲ್ಲನೂ ಸಪ್ರೇಟ್ ಬಂದಿರುತ್ತೆ. ಆಮೇಲೆ ಗೋಪುರ, ಇದು ಹನುಮಂತನ ಆಂಜನೇಯನ ಒಂದು ಸ್ಟಿಕ್ಕರ್, ಈ ಥರ ಎಲ್ಲನೂ ಸಪ್ರೇಟ್ ಬಂದಿರುತ್ತೆ. ಇದೆಲ್ಲನೂ ನಾವು ಜಾಯಿಂಟ್ ಮಾಡ್ಕೋಬೇಕು ಅಂತ ಫೆವಿಕ್ವಿಕ್ಕನ್ನು ಕೂಡ ಕಳಿಸಿರ್ತಾರೆ. ಹಾಗೆ ಈಗ ನಾನು ಇದೆಲ್ಲನೂ ಜಾಯಿಂಟ್ ಮಾಡುವಂಥ ಕೆಲಸ ಮಾಡ್ತೇನೆ. ಇದೆಲ್ಲನೂ ಕೂಡ ಸಪ್ರೇಟ್ ಸಪ್ರೇಟ್ ಇದ್ದಿರುತ್ತೆ. ಎಲ್ಲನೂ ಕೂಡ ಇಲ್ಲಿ ಕ್ಲಿಪ್ಪಿಂಗ್ಸ್ ಇರುತ್ತೆ, ಜಾಯಿಂಟು ಎಲ್ಲನೂ ಈ ಥರ ಜಾಯಿಂಟ್ ಮಾಡಿದರೆ ಆಯಿತು ಗೈಸ್. ಹಾಗೆ ನೋಡಿ, ಈ ಥರ ಇದ್ದಿರುತ್ತೆ ಸಪ್ರೇಟ್ ಸಪ್ರೇಟು. ಇದನ್ನು ನಾವು ಜಾಯಿಂಟ್ ಮಾಡ್ಕೋಬೇಕು. ನೋಡಿ, ಎಲ್ಲನೂ ಗಮ್ಮೆಲ್ಲನೂ ಹಾಕಿ ಜೋಡಿಸಿದ್ದಾಯಿತು. ಇವತ್ತು ನನಗೆ ಒಳ್ಳೆಯ ದಿನವೇ ಇದು, ನನಗೆ ಪೂಜೆ ಸಿಕ್ಕಿದೆ ಆಯಿತಾ. ಅಂದರೆ ಇವತ್ತು ವಾರನ, ಇವತ್ತು ದಿನನೇ ನಾನು ಇಟ್ಟು ಪೂಜೆಯನ್ನು ಮಾಡ್ತಾ ಇದ್ದೀನಿ ಈ 3D ಮಾಡೆಲ್ಗೆ ಗೈಸ್. ಹಾಗೆ ನಿಮ್ಮ ಮನೆಯಲ್ಲೂ ಇದನ್ನು ಆದಷ್ಟು ತಂದು ಇಟ್ಟುಕೊಳ್ಳಿ, ಪೂಜೆ ಮಾಡಿ. ಮತ್ತೇನಂತಂದರೆ ಇದು ನಾನು ಪ್ರಮೋಷನ್ ಆಗಿ ಮಾಡ್ತಾಯಿದ್ದಲ್ಲ, ನನಗೆ ಇದು ಬೇಕು ಅಂತ ಆಸೆ ಆಗ್ತಾಯಿತ್ತು. ಹಾಗೆ ನಾನು ಅಯೋಧ್ಯೆಗೆ ಹೋಗೋದಿನ್ನು ಯಾವಾಗ ಅಂತ ಗೊತ್ತಿಲ್ಲ, ಅಷ್ಟರ ಒಳಗೇ ಇದೊಂದು ಮಾಡೆಲ್ ನನ್ನ ಕೈಯಲ್ಲಿ ಇರಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ತರಿಸ್ಕೊಂಡಿದ್ದೀನಿ ಆಯಿತಾ ಗೈಸ್. ಮತ್ತು ಇದನ್ನು ಇವತ್ತು ನಾನು ಪೂಜೆಗೆ ಇಡ್ತಾ ಇದ್ದೀನಿ. ನಿಮಗೂ ಕೂಡ ರಾಮ ಮಂದಿರದ 3D wooden 3D model ಏನಾದರೂ ಬೇಕಿದ್ದರೆ ನಾನು ತಗೊಂಡಿರುವಂಥ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಗೈಸ್. ನಿಮ್ಗೆ ಬೇಕು ಅಂದರೆ ತಗೊಳ್ಳಿ. ಇದರಲ್ಲಿ ತುಂಬ ಬಗೆಯದಿದೆ ಆಯಿತಾ. ಲೈಟಿಂಗ್ಸ್ ಆಗಿರ್ಬೋದು, ಹೀಗೆ ಏನು ಜಾಸ್ತಿ ರೇಟಂದು, ಆಮೇಲೆ ಬೇರೆ ಬೇರೆ ಪ್ಯಾಟರ್ನ್ಸ್ ಎಲ್ಲನೂ ತುಂಬ ಚೆನ್ನಾಗಿರುವಂಥದ್ದಿದೆ. ನಾನು ಇದ್ದಿದ್ರಲ್ಲಿ ಕಡಿಮೆ ರೇಟಿನ ತಗೊಂಡಿದ್ದೀನಿ ಆಯಿತಾ, ನನಗೆ ಸಾಕು ಅಂತ ಅಂದ್ಬಿಟ್ಟು. ಅಂದರೆ ನಾವು ಒಂದು ದಿನಕ್ಕೆ ಅಥವಾ ಒಂದು ತಾಸಿನ ಮಾತಿಗೆ ಹೊರಗಡೆ ಹೋದರೆ ನಮಗೆ ತಿನ್ನೋದಿಕ್ಕೋ ಮಜಾ ಮಾಡೋದಿಕ್ಕೋ ಹಾಗೆ ಅದಕ್ಕೆ ಇದಕ್ಕೆ ಅಂತ ಕಷ್ಟಪಟ್ಟು ದುಡ್ದಿರೋದನ್ನು ಕೂಡ ಆ ಕ್ಷಣಕ್ಕೆ ನೆನಪಾಗೋದಿಲ್ಲ, ಆ ರೀತಿ ಖರ್ಚು ಮಾಡಿಬಿಡ್ತೀವಿ ಗೈಸ್. ಅಷ್ಟೆಲ್ಲ ಖರ್ಚು ಮಾಡ್ತೀವಿ ಹೌದು, ಆದರೆ ಬೇಕಾಗಿರೋದಕ್ಕೇ ನಾವು ದುಡ್ಡನ್ನು ಹಾಕಲಿಲ್ಲ ಅಂತಂದ್ರೆ ಅದಕ್ಕೆ ಪ್ರಯೋಜನ ಇರುತ್ತೆ ನಾವು ದುಡ್ದಿರೋದಕ್ಕೂ. ಹಾಗಾಗಿ ಈ ಥರದ್ದೆಲ್ಲ ಒಂದು ಇದ್ದುಬಿಟ್ರೆ ಗೈಸ್ ಒಂಥರ ನಮ್ಮ ಮೇಲೆ ನಮಗೆ ಒಂಥರ ಪಾಸಿಟಿವ್ ಥಿಂಕಿಂಗ್ಸ್ ಬರೋದಾಗಿರ್ಬೋದು. ಹಾಗೆ ಒಂದು ನಮಗೆ ದೇವರಲ್ಲಿ ಇನ್ನೂ ಒಂದು ಹೆಚ್ಚಿನ ಭಕ್ತಿಯನ್ನು ತೋರಿಸ್ಕೊಂಡಾಗ ಆಗ್ತದೆ. ಈ ಥರದ್ದೇನೋ ಒಂದು ಪಾಸಿಟಿವು ಮೈಂಡ್ ಸೆಟ್ ಆಯಿತಾ ಗೈಸ್. ಏನೋ ಒಂಥರ ಇದರಲ್ಲೂ ಒಂಥರ ಖುಷಿ ಇದೆ. ಹಾಗಾಗಿ ನನಗೆ ಬೇಕು ಅಂತ ಅನ್ನಿಸ್ತಾ ಇತ್ತು. ನಮ್ಮನೇಲಿ ಈ ಥರದ್ದು ಒಂದು ಇದ್ರೇ ನಮಗೂ ಒಂಥರ ಯಶಸ್ಸು ಕೀರ್ತಿ ಇದ್ದ ಹಾಗೆ ಅನ್ನೋ ಫೀಲ್ ಆಗ್ತಿತ್ತು. ಅಂದರೆ ಅಯೋಧ್ಯೆ ರಾಮ ಮಂದಿರ ಪ್ರತಿಷ್ಠಾಪನೆ ಆಗಿರೋದು ಪ್ರತಿಯೊಬ್ಬರಿಗೂ ಕೂಡ ಒಂದು ಮರೆಯಲಾಗದಂಥ ಉಡುಗೊರೆ, ಕೀರ್ತಿ ಸಿಕ್ಕಿದ ಹಾಗೆ ಆಗಿದೆ. ಹಾಗಾಗಿ ನಾನು ತಂದುಕೊಂಡಿದ್ದೀನಿ ಅಂತಲೇ ಹೇಳ್ಬೋದು ಗೈಸ್. ಮತ್ತು ರಾಮನ ಹೆಸರಿಗಾಗಿ, ರಾಮನ ಸೇವೆಗಾಗಿ ನಮ್ಮ ಕೈ ಯಾವಾಗಲೂ ತೊಡಗಿರಬೇಕು. ಓಕೆ ಫ್ರೆಂಡ್ಸ್, ಇವಾಗ 4 ಗಂಟೆ ಆಯಿತು ಟೈಮು. ಹಾಗೆ ನಾನು ತೋಟಕ್ಕೆ ಬಂದಿದ್ದೀನಿ ಮತ್ತು ತೋಟಕ್ಕೆ ನೀರು ಹಾಕುವಂಥ ಕೆಲಸ ಮಾಡ್ತಾಯಿದ್ದೀನಿ. ಈಗ ಇನ್ನೊಮ್ಮೆ ಜೆಟ್ಟನ್ನು ಚೇಂಜ್ ಮಾಡಿ ಮಷಿನನ್ನು ಆನ್ ಮಾಡೋಕ್ಕೆ ಹೋಗಬೇಕು. ಮತ್ತು ಈಗ ವಾತಾವರಣ ಫುಲ್ ಚೇಂಜ್ ಆಗಿಬಿಟ್ಟಿದೆ ಸಡನ್ನಾಗಿ, ಒಂದೆರಡು ದಿನ ಆಯಿತು. ಇವತ್ತಂತೂ ವಾರ ಬೇರೆ ಆಗಿತ್ತಾ, ಸ್ನಾನ ಮಾಡಿದೆ ತಲೆಗೆ ಅಂತ ಸೆಕೆ ಸೆಕೆ ಒಂಥರ ಉರಿ ಉರಿ ಅನ್ನಿಸ್ತಾ ಇದೆ. ಹಾಗೆ ಕೂದಲನ್ನೆಲ್ಲ ಅಂದರೆ ಕೂದಲು ಬಿಟ್ಕೊಂಡಿರೋದಕ್ಕೆ ಏನೋ ನನಗಂತೂ ಸಿಕ್ಕಾಪಟ್ಟೆ ಉರಿ ಉರಿ ಅನ್ನಿಸ್ತಾ ಇತ್ತಾ. ಹಾಗೆ ಕೂದಲನ್ನೆಲ್ಲ ಸೇರಿಸಿ ಒಂದು ಮೇಲೊಂದು ಗಂಟು ಹೊಡೆದಿದೆ ಗೈಸ್. ಕೆಲಸ ಮಾಡೋ ಟೈಮಲ್ಲಂತೂ ಈ ಥರ ಕೂದಲೆಲ್ಲ ಬಿಟ್ಕೊಂಡಿದ್ರೆ ಆಗೋದೇ ಇಲ್ಲ, ಅಷ್ಟು ತ್ರಾಸು. ನಾನು ಯಾವಾಗಲೂ ಕೂದಲು ನನಗೊಂದು ಕಿವಿ ಮೇಲೆ ಆ ಕಡೆ ಈ ಕಡೆ ಎಲ್ಲೂ ಹರಿದಾಡೋಕ್ಕಿಲ್ಲ, ಒಂಥರ ಇರಿಟೇಷನ್ ಆಗುತ್ತೆ ನನಗೆ. ಹಾಗಾಗಿ ನಾನು ಯಾವಾಗಲೂ ಜಾಸ್ತಿ ಮುಡಿನೇ ಹಾಕೋದು, ಜಡೆನೇ ಹಾಕೋದು. ಕೆಲವೊಬ್ಬರೆಲ್ಲ ಕೇಳ್ತಾ ಇರ್ತೀವಿ, ನೀವು ಹೊರಗಡೆ ಎಲ್ಲ ಹೋಗುವಾಗ ಕೂದಲು ಬಿಟ್ಕೊಂಡು ಹೋಗಿ ಔಟ್ಲುಕ್ ಚೆನ್ನಾಗಿರ್ತದೆ ಅಂತೀರಿ. ಆದರೆ ಗೈಸ್ ನನಗೆ ಸಿಕ್ಕಾಪಟ್ಟೆ ಇರಿಟೇಷನ್ ಮತ್ತು ತ್ರಾಸಾಗುತ್ತೆ. ಹಾಗಾಗಿ ಅಂದರೆ ಕೂದಲು ಯಾವಾಗಲೂ ನಾನು ನೀಟಾಗಿ ಅಲ್ಲೇ ಸೆಟ್ಟಾಗಿದ್ದು ಬಿಡಬೇಕು, ಆ ಥರ ಮಾಡಿ ಇಟ್ಟು ಬಿಡ್ತೀನಿ. ಹಾಗೆ ಗೈಸ್, ಎಷ್ಟು ದಿನ ಫುಲ್ ಚಳಿ ಇತ್ತು, ಈಗ ಒಂದು ಬೆಳಿಗ್ಗೆ ಒಂದು 10 ಗಂಟೆವರೆಗೂ ಚಳಿ ಇರುತ್ತೆ, ಆಮೇಲೆ ಫುಲ್ ಸೆಕೆ, ರಾತ್ರಿವರೆಗೂ ಸೆಕೆನೇ, ಬೆಳಗು ಜಾವ ಮತ್ತು ಸ್ವಲ್ಪ ಚಳಿ ಇರುತ್ತೆ. ವಾತಾವರಣ ಇನ್ನೂ ಚೇಂಜ್ ಆಗ್ತದೆ. ಇನ್ನು ಸೆಕೆಗಾಲಕ್ಕೆ, ಸೆಕೆಗಾಲದಲ್ಲಂತೂ ಕೆಲಸ ಮಾಡೋದಕ್ಕೂ ಆಗೋದಿಲ್ಲ. ಒಂದು 10 ಗಂಟೆವರೆಗೂ ಕೆಲಸ ಮಾಡಿ ಆರಾಮ ಮಾಡಿದ್ರೇ ಬಚಾವು, ಇಲ್ಲ ಅಂತಂದ್ರಂತೂ ಸಿಕ್ಕಾಪಟ್ಟೆ ಸುಸ್ತು, ಹುಷಾರಿಲ್ಲದೆ ಇರೋದು ಈ ಥರ ಎಲ್ಲ ಆಗುತ್ತೆ. ಚಳಿಗಾಲ ಮತ್ತು ಮಳೆಗಾಲ ಕೆಲಸಕ್ಕೆಲ್ಲ ಒಳ್ಳೆ ಕಾಲ, ಸೆಕೆಗಾಲ ಮಾತ್ರ ಕೆಲಸಕ್ಕೆ ಒಳ್ಳೆ ಕಾಲಗಳಲ್ವೇ ಅಲ್ಲ. ಏನಿದ್ರು ಮನೇಲಿ ಕೂತ್ಕೊಂಡು ಗಮ್ಮತ್ತು ಗಮ್ಮತ್ತು ಊಟ ಮಾಡೋದಕ್ಕೆ ಅಷ್ಟೇ. ಊಟ ಮಾಡಿದ್ರೂ ಅಷ್ಟೇ ಖಾರ ಹುಳಿ ಈ ಥರದ್ದೆಲ್ಲ ತಿಂದುಬಿಟ್ರೆ ಮತ್ತೆ ಅಜೀರ್ಣ ಶುರುವಾಗ್ಬಿಡ್ತದೆ ಸೆಕೆಗೆ. ಹೀಗೆಲ್ಲ ಉಂಟು. ಇನ್ನು ಮುಂದೆ ಸ್ವಲ್ಪ ನೋಡಿಕೊಂಡು ಎಲ್ಲ ತಿನ್ನಬೇಕಾಗ್ತದೆ. ಓಕೆ ಫ್ರೆಂಡ್ಸ್, ಇವಾಗ ನಂದು ಕೆಲಸ ಎಂಥದಂತಂದರೆ ಟೊಮೆಟೊ ಬೀಜಗಳನ್ನೆಲ್ಲ ಇಲ್ಲಿ ಸಸಿ ಮಾಡೋದಕ್ಕೆ ಹಾಕಿದ್ನಾ, ಎಲ್ಲನೂ ಸುಮಾರಷ್ಟು ದೊಡ್ಡ ಗಿಡ ಆಗಿದೆ ನೋಡಿ. ಇವಾಗ ಇದನ್ನು ಕಿತ್ತು ಬೇರೆ ಕಡೆಗೆ ನೀಡುವಂಥ ಕೆಲಸ ಮಾಡ್ತಾ ಇದ್ದೀನಿ. ಇದರಲ್ಲಿ ಇದರಿಂದ ಎಲ್ಲ ಗಿಡನೂ ತೆಗೆದೆ, ಒಂದೇ ಗಿಡ ಮಾತ್ರ ಇಟ್ಟಿದ್ದು. ಹಾಗೆ ಫ್ರೆಂಡ್ಸ್, ಓಣಿ ಮಾಡಿ ಗೊಬ್ಬರ ಹಾಕಿ ಅಡಿಕೆ ಸಿಪ್ಪೆ ಸೋಗೆ ಹೀಗೆಲ್ಲನೂ ಹಾಕಿ ನೆಟ್ಟಿದ್ದೆ ನೋಡಿ. ಸುಮಾರಷ್ಟು ಗಿಡ ಇತ್ತು, ಅಲ್ಲಿವರೆಗೂ ನೆಟ್ಟಿದೆ. ಒಂದು 25 ಗಿಡ ಇರ್ಬೋದಾಯ್ತು ಅಂದಾಜು. ಹಾಗೆ ಒಂದು ಓಣಿ ಮಾಡಿ ನೆಟ್ಟಿದ್ದೀನಿ. ಮತ್ತು ಈ ಸ್ಪ್ರಿಂಕ್ಲರ್ ಜಟ್ಟನ್ನು ಕೂಡ ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ನಂದು ಇವತ್ತಿನ ಎಲ್ಲ ಕೆಲಸನೂ ಆದ ಹಾಗೆ ಮತ್ತು ತೋಟಕ್ಕೆ ಹೋಗಿ ಹಾಳಿ ಒಂದು ಕಡ್ಕೊಬರೋ ಕೆಲಸ ಇದೆ, ಅದನ್ನು ಕೂಡ ಇವಾಗ ಮಾಡೋದಕ್ಕೆ ಹೋಗ್ತಾ ಇರೋದು. ಹಾಗೆ ಇವತ್ತಿನ ವ್ಲಾಗ್ ಕೂಡ ನಿಮಗೆ ತುಂಬ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಇಷ್ಟವಾಗ್ತಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದವರು, ತುಂಬ ದಿನಗಳಿಂದ ಚಾನಲೆಲ್ಲ ನೋಡ್ತಾ ಬಂದವರು ಸಬ್ಸ್ಕ್ರೈಬ್ ಆಗಿ. ಇನ್ನು ನಾಡಿನ ವ್ಲಾಗಲ್ಲಿ ಖಂಡಿತವಾಗ್ಲೂ ಸಿಗ್ತೀನಿ. ಜೈ ಶ್ರೀರಾಮ್.